Hi hello guys, welcome back to my YouTube channel. ಹೆಂಗದಿರಿ? I hope so ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ ನೋಡ್ರಿ ಗೈಸ್. ಸೊ ಇವತ್ತು ನೋಡ್ರಿ ಫೈನಲಿ ಮೆಹಂದಿ ಲಾಗ್ ಅಪ್ಲೋಡ್ ಮಾಡಾತೀನಿ. ಸೊ ನೋಡ್ರಿ, ಇವತ್ತು ಎಲ್ಲ ಮ್ಯಾರೇಜ್ ಒಂದು ಟೂ ಡೇಸ್ ಬ್ಯಾ ಟೂ ಡೇಸ್ ಐತಂದ್ರೆ ಇವತ್ತೆಲ್ಲ ಮೆಹಂದಿ ಫಂಕ್ಷನ್ ಮಾಡಿದ್ದೀವಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ರು ಅಂತ ಹೇಳಿದ್ದೆ ಅಲ್ಲ. ನೋಡಿ, ಲಾಸ್ಟ್ ವಿಡಿಯೋನ್ಯಾಗ ಎಲ್ಲ ನಾವು ಇಷ್ಟೇ ಇದ್ದೀವಲ್ಲ, ಈಗ ನೋಡ್ರಿ ಫುಲ್ ಮನಿ ಎಲ್ಲ ತುಂಬೈತಿ. ಎಷ್ಟು ಚಂದ ಫುಲ್ ಗದ್ಲ ಗದ್ಲ ಅನ್ಸಾತದ. ಭಾಳ ಅಂದ್ರೆ ಭಾಳ ಚಂದ ಮ್ಯಾರೇಜ್ ವೈಬ್ ಈಗ ಅನ್ಸಾತೈತ್ರಿ ಗೈಸ್. Because ಎಲ್ಲ ಮಂದಿ ಬಂದಿದ್ರಲ್ಲ, ಎಲ್ಲಾರು ಸೇರಿದ್ಮ್ಯಾಗ ಭಾಳ ಅಂದ್ರೆ ಭಾಳ ಮಜಾ ಬರ್ತೈದ. ನೋಡ್ರಿ, ನಮ್ಮ ಗ್ರೂಮ್ನೇ ಮೆಹಂದಿ ಹಾಕತಾನ ನಮ್ಮ ಅಕ್ಕಾಗ. ನೋಡ್ರಿ, ನಾನು ಒಂದು ಸ್ವಲ್ಪ ಹಾಕ್ದೆ ಮಮ್ಮಿಗೆ. ಫಸ್ಟ್ ಮನ್ ಮೆಹಂದಿ ಮಮ್ಮಿನೇ ಹಾಕೊಂಡ್ಲ. ಮಮ್ಮಿಗೆ ಹಾಕಿದಾದ್ಮ್ಯಾಗ ಗ್ರೂಮ್ದೇ ಭಾಳ ತನ ವಿಡಿಯೋ ಮಾಡೀವಿ ನೋಡ್ರಿ. ಸೊ ಎಲ್ಲಾರ್ಗೂ ಸರ್ಪ್ರೈಸ್ ಐತಿದ್ದು. ಆಲ್ಮೋಸ್ಟ್ ಎಲ್ಲ ಸೈಡ್ ಎಲ್ಲ <laughs> ಇದು ಒಂದು ಹಿಂಗಿರಂಗಿಲ್ಲ. ನಮ್ಮ ನಮ್ಮ ಮನಿಯೊಳಗೆ ನಮ್ಮ ಅಣ್ಣ ಭಾಳ ಕ್ರಿಯೇಟಿವ್ ಅದಾನ. ಸೊ ಅದಕ್ಕೆ ಅವನೇ ಎಲ್ಲ ಮೆಹಂದಿ ಹಾಕಾತಿದ್ದ ನಮ್ಮ ಅಕ್ಕಾಗ. ಸೊ ಹಾಕ್ತೀನಿ ಅಂತನ ನಾ ಹಾಕಾತ ನೋಡ್ರಿ ಈಗ. ಸೊ ಈಗ ನೋಡ್ರಿ, ಒಂದ್ ಸೈಡ್ ಒಂದ್ ಹ್ಯಾಂಡಿಗೆ ಮುಗ್ಸಾನಕಿ. ಈಗ ಟ್ರೆಂಡಿಂಗ್ ಲೋಟಸ್ ಐತಲ್ಲ ಗೈಸ್, ಲೋಟಸ್ ಹಾಕೊಳತಿದ್ಲ ನಮ್ಮ ಅಕ್ಕ ಮೆಹಂದಿ. ಸೊ ಲೋಟಸ್ ಎಷ್ಟು ಚಂದ ಹಾಕತ್, ಫುಲ್ ಮಾರ್ಕ್ ಮಾಡಿ ಅದಕ್ಕೆ ನೀಟ್ನೆಸ್ಲೆ ಮಾರ್ಕ್ ಮಾಡಿ ಹಾಕತ್ತಿದ್ದ ಅದ. ಸೊ ನೋಡ್ರಿ, ಒಬ್ರಾದ್ಮ್ಯಾಗ ಒಬ್ರಿಗೆ ಮೆಹಂದಿ ಹಾಕತ್ತೀನಿ. ಆಲ್ಮೋಸ್ಟ್ ಒಂದು ನಮ್ಮ ಮಮ್ಮಿ, ನಮ್ಮ ವೀಣಾ ದೀದಿ, ವಿದ್ಯಾ ದೀದಿ, ಜೈ ಆಂಟಿ ಮತ್ತು ಯಾರ್ಯಾರಿಗೂ ಹಾಕಿನಿ ಗೈಸ್. ಇಲ್ಲೆಲ್ಲರಿಗೂ ಹಾಕಿ ಆ ದಿವ್ಸ ಫುಲ್ ಆಯ್ತು. ನಾನೇ ಹಾಕೊಲಿಲ್ಲ ಗೈಸ್ ಲಾಸ್ಟ್ ಮೂಮೆಂಟ್ನಾಗ. ನಾನೇ ಸ್ವಲ್ಪ ಈಗ ಓಲ್ಡ್ ಹಳಿ ಕಾಲ್ನಾಗ ಗುಂಡು ಗುಂಡು ಇಟ್ಕೋತಾರಲ್ರಿ ಗೈಸ್, ಲಾಸ್ಟ್ ಮೂಮೆಂಟ್ನಾಗ ಅದ ಬತ್ ನನಗೆ. ಸೊ ಅದನ್ನ ಹಾಕೊಂಡೆ. ಈಗ ಒಂದು ವಿಡಿಯೋ ಮಾಡಾತಿದ್ದೀವಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಸೇರಿ. ಸೊ ನಮ್ಮ ಗ್ರೂಮ್ ನೋಡ್ರಿ, ಎಟ್ರ ವಿಡಿಯೋ ಮಾಡ್ತೀರಿ ಸಾಕಂತೇಳಿ ಸುಮ್ ಕೂತಿದ್ದ. ಒನ್ ಬೈ ಒನ್ ವಿಡಿಯೋಗಳು <clears throat> ಮಾಡಾತಿದ್ದೀವಿ. ಎಲ್ಲಾರ್ದು ರಿಯಾಕ್ಷನ್ಸ್ ನೋಡ್ರಿ, ಬಿಹೈಂಡ್ the scenes ಹೆಂಗೆಲ್ಲ ಮಾಡಾತಾನ ನಮ್ಮ ಗ್ರೂಮ್ ನೋಡ್ರಿ, ಸಾಕಂತೇಳಿ ಆರತಿ ಮಾಡ್ಕೊತ ಕೂತ್ ಬಿಟ್ಟಾನ. ಸೊ ಗೈಸ್ ನೋಡ್ರಿ, ಎಷ್ಟು ಸತ ನಾವು ರೀಟೇಕ್ ತಗೋತೀವಿ ಅಂತ ಹೇಳಿದ್ರೆ ಒಂದು ರೀಲ್ ಮಾಡಕ್ಕೆ ಭಾಳ ಅಂದ್ರೆ ಭಾಳ ಎಫರ್ಟ್ಸ್ ಇರ್ತಾವೆ ಒಂದು ವೀಡಿಯೋ ಮಾಡಕ್ಕೆ, ಒಂದು ರೀಲ್ ಮಾಡಕ್ಕೆ. ಬಿಹೈಂಡ್ the scenes ನೋಡ್ರಿ, ಒನ್ ಟೂ ತ್ರೀ ಒಂದು ನಾಲ್ಕೈದು ಸತ ಆದರೂ ಮಾಡೀವಿ ಇದು ಇದೇ ರೀಲ್. ಭಾಳ ಅಂದ್ರೆ ಭಾಳ ಬಿಹೈಂಡ್ the scenes struggle ಇರ್ತೈತಿ ಗೈಸ್ ವಿಡಿಯೋ ಮಾಡೋರ್ದರೆ, ಏನು ಹೇಳಂಗಿಲ್ಲ. ಒಬ್ರು ಒಂದು ಮಾಡಿದ್ರೆ ಒಬ್ರು ಏನೋ ಒಂದು ಮಾಡ್ತಾರೆ, ಏನು ಹೇಳೋಕ್ಕಾಗಂಗಿಲ್ಲ. ಸೊ ನೋಡ್ರಿ, ಈಗ ಫೈನಲ್ ಒಂದು ವಿಡಿಯೋ ಹಾಕ್ತೇನೆ ನಿಮಗೆ.
ಸೊ ನೋಡ್ರಿ guys, one by one mehndi ಹಾಕೋತೆ ಹಾಗೆ ವೀಡಿಯೋಸ್ ಮಾಡಾತೀನಿ ಎಲ್ಲಾರ್ದು. ಸೊ ಈಗ ನಾ ನಮ್ಮ ವೇದ ದಿದಿದ್ದು ಹಾಕತ್ತಿದ್ದೆ, ವೀಣಾ ದಿದಿದ್ದು ಒಂದು ಹ್ಯಾಂಡ್ ಮುಗ್ದಿತ್ತು, ಇನ್ನೂ ಒಂದು ಹ್ಯಾಂಡ್ ಅನ್ನೋತನ ನಮ್ಮ ಶ್ರೀಶಾ ಎದ್ದ ಟೈಮ್ ರೀ ಭಾಳ ಆಗಿತ್ತು ನೈಟ್. ನಮ್ಮ ಶ್ರೀಶಾ ಏಳುದು ಏಳುದು ಮಾಡತ್ತಿದ್ದೆ. ನಮ್ಮ ಶ್ರೀಶಾ ನೋಡ್ರಿ ಮಲ್ಕೊಂಡಿದ್ಲು, ಎಚ್ಚರಾಗ ಹೆಂಗೆ ನಿಂತಾಳೆ. ಈಗ ನೋಡ್ರಿ ಲೋಟಸ್ ನಮ್ದು ದಾದಂದು ಫುಲ್ ಆಗಾಕ ಬಂತು. ಈಗ ಮೆಹಂದಿ ಲೋಟಸ್ ಭಾಳ ಚಂದ ತೆಗ್ದಿದ್ದ ಗೈಸ್, ಲಿಟ್ರಲಿ ಅವಂದು ಆರ್ಟ್ ಭಾಳ ಚಲೋ ಐತಿ. ಸೊ ಈಗ ನೋಡ್ರಿ ನಮ್ಮ ಪುಟ್ಟಿನೂ ಬಂದಿದ್ಲ, ಪುಟ್ಟಿನೂ ಮೆಹಂದಿ ಹಾಕತ್ತಿದ್ಲ. ಒಂದು ಮಂಗ್ಲಾ ಆಂಟಿಗೆ ಒಂದು ಹ್ಯಾಂಡಿಗೆ ಪುಟ್ಟಿ ಹಾಕಿದ್ಲು. ಸೊ ಮಮ್ಮಿಗೆ ಒಂದು ಹ್ಯಾಂಡ್, ಎರಡು ಹ್ಯಾಂಡ್ ನಾ ಹಾಕಿದ್ದೆ. ತೋರ್ಸತ್ತ ನೋಡ್ರಿ ಮಮ್ಮಿ. ಇದು ನೋಡ್ರಿ guys, old is gold. So ಅದು ಇದು ನೋಡ್ರಿ ಗೈಸ್, ಫೈನಲಿ ಏನು ಮೆಹಂದಿ ಮುಗ್ಯಾನ ಒಮ್ಮೆ ಇದ್ಯಾಕೆ ತೊಗೊಂಬಂದ್ಲೆ ಲಾಗ್ ಅಂತಿರ್ಬೇಕು ನೀವು. ಇದು ನೋಡ್ರಿ, ಸೊ ನಾವು ಎರಡು ಫಂಕ್ಷನ್ ಮಾಡಿದೀವಲ್ಲ, ಅವಕ್ಕೆಲ್ಲ ಹೆಂಗೆ ಪ್ರಿಪ್ರೇಷನ್ ಮಾಡಿದೀವಿ ಅಂತ ಹೇಳಿ ಅದು ಒಂದು ಎರಡು ಮೂರು ಕ್ಲಿಪ್ಸ್ ಉಳ್ದಿದ್ದು, ಅವಿಷ್ಟು ಇವತ್ತು ಅಪ್ಲೋಡ್ ಮಾಡಿಬಿಡಮ್ ಅಂತ ಹೇಳಿ ಅವಿಷ್ಟು ಅಪ್ಲೋಡ್ ಮಾಡಾತಿದ್ದೆ ನೋಡ್ರಿ.
ಮಸ್ತ್ ಕಾಣ
ಇವೆಲ್ಲ ಆ ದಿವ್ಸ ಮರಗಳು ತಂದಿದ್ದೀವಲ್ಲ ನಾವೆಲ್ಲ ಊರ್ಲೆ ಇಲ್ಲಿಂದ ತೊಗೊಂಡು ಹೋಗಿದ್ದೀವಿ ಗೈಸ್ ಬೆಳ್ಗಾವ್ಗೆ. ಎಲ್ಲ ಆರ್ಟ್ ಮಾಡಿದ್ವಿ. ನಮ್ಮ ಅಣ್ಣ ಭಾರಿ ಆರ್ಟ್ ಮಾಡ್ತಾನಂತ ಹೇಳಿದ್ದೆ ಅಲ್ಲ.
ಏನ್ ಮಸ್ತ್ ಕಾಣತ್ತದ
ಸೊ ನೋಡ್ರಿ ಅವ ಎಷ್ಟು ಚಂದ ಆರ್ಟ್ ಮಾಡಾತಾನೆಲ್ಲ.
ಏನ್
ಗ್ರೂಮ್ ಪಾಪ್ ಎಲ್ಲ ಪಾಪ್ ಒಂದೊಂದು ಒಂದೊಂದು ಹೆಲ್ಪ್ ಮಾಡಾತಿದ್ದ ಗ್ರೂಮ್ ಇದ್ರು ನನಗೆ. ಸೊ ಇದು ನೋಡ್ರಿ ಗಣಪತಿ ಎಷ್ಟು ಮಸ್ತ್ ತೆಗ್ದಾನ.
ಚಾಮೆ.
ಲಿಟ್ರಲಿ ಹೇಳ್ಬೇಕಂದ್ರೆ ಭಾಳ ಚಂದ ಆಗಿದ್ದು ಗೈಸ್ ಎಲ್ಲ. ಸೊ ನನಗರೆ ಭಾಳ ಇಷ್ಟ ಆಗಿದ್ದು. ಏನೇನು ತೊಗೊಂಡು ಹೋಗಿದ್ದೀವಲ್ಲ ಇಲ್ಲಿಂದ ಎಲ್ಲ ಅವಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗಿತ್ತು. ಇದು ನೋಡ್ರಿ ಲಗನ್ ಘಾಟ್ ಮಾಡಾತೀವಿ ಅಂತಂದ್ರೆ ಅದು ಒಂದು ಲಗನ್ ಘಾಟ್ ಅಂತಾರೆ ನಮಗೆ ನಮ್ಮ ಕಡೆ. ಅದಕ್ಕೆ ಲಗನ್ ಘಾಟ್ ಬಂದು ಮಾಡಿದ್ದೀವಿ. ಅದಕ್ಕೆ ಎಲ್ಲ ಮತ್ತು ಸ್ಟೋನ್ ಗೀನ್ ಹಚ್ಚಿ ಅದಕ್ಕೆ ಮೇಕ್ ಓವರ್ ಮಾಡಿದ್ದೀವಿ. ಒಂದು ಅದು ಒಂದು ಲಗನ್ ಘಾಟ್ ಒಂದು ಮಾಡಿದ್ದೀವಿ. Then Vighnaharta ಅಂತ ಹೇಳಿ ಗಣಪತಿ ಒಂದು ಮಾಡಿದ್ದೀವಿ. ಇನ್ನು ಒಂದು ಎರಡು ಮದುಮಕ್ಕಳು ರೀ, ಒಂದು ಮಹಾರಾಷ್ಟ್ರಿಯನ್ ಸ್ಟೈಲ್ದು ಮದುಮಕ್ಳಿಗೆ ತೊಗೊಂಡಿದ್ದೀವಿ. ಇನ್ನು ಒಂದು ಇನ್ನೂ ಒಂದು ಯಾವುದು ಇತ್ತು ಗೈಸ್, ನನಗೆ ಗೊತ್ತಿಲ್ಲ ಅಷ್ಟು ಯಾವ್ದದ ಅಂತ ಹೇಳಿ ದಾದಾ ತೋರಿಸಿದ್ದ ನನಗೆ. ಸೊ ನೋಡ್ರಿ ಗಣಪತಿ ಎಷ್ಟು ಮಸ್ತ್ ಆಗ್ಯದ. ಇನ್ನು ಒಂದು ಅದು ಇದಕ್ಕೆ ಇದು ಮಾಡತ್ತಿದ್ದ ದಾದಾ ಪೇಂಟ್. ಸೊ ನೋಡ್ರಿ ಇವತ್ತಿನ ಲಾಗ್ ಮೆಹಂದಿದ ಲಾಗ್ ಇಷ್ಟೆಲ್ಲ ಇತ್ತು. ಹೋಪ್ ಸೊ ನಿಮಗೆ ಲೈಕ್ ಆಗದಂತ ತಿಳ್ಕೊತೀನಿ. ಲೈಕ್ ಆದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ. ಹೊಸದಾಗಿ ಏನು ನನ್ನ ಚಾನಲ್ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಸೊ ಈಗ ನೋಡಿರಿ ಒಂದೆಷ್ಟು ಫೋಟೋಸ್ ಇದ್ದು ಅವನು ಅಪ್ಲೋಡ್ ಮಾಡತ್ತೀನಿ, ಮೆಹಂದಿ ಹಾಕಿದ್ದವೆಲ್ಲ. ವಿಡಿಯೋ ಭಾಳ ಸ್ವೀಟ್ ಆ್ಯಂಡ್ ಸಿಂಪಲ್ ಶಾರ್ಟ್ ಐತಿ ವಿಡಿಯೋ. I hope so ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ತಿಳ್ಕೊತೀನಿ. ಯಾಕಂದ್ರೆ ನಾನೇ ಮೆಹಂದಿ ಇದ್ದೆ, ಮೆಹಂದಿ ಹಾಕತ್ತಿದ್ದೆ ಅಂದ್ರೆ ವಿಡಿಯೋ ಮಾಡೋರು ಯಾರು ಯಾರು ಇದ್ದಿದ್ದಿಲ್ಲ ಗೈಸ್. ಸೊ ಅದಕ್ಕಾಗಿ ನಾನೇ ವಿಡಿಯೋ ಮಾಡಿ ನಾನೇ ಮೆಹಂದಿ ಹಾಕೋದಂದ್ರೆ ಭಾಳ ಅಂದ್ರೆ ಭಾಳ ಹೈರಾಣ ಆಗ್ತದೆ. ಸೊ ಅಲ್ಲೇ ಒಂದೊಂದು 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 ಕ್ಲಿಪ್ಗಳು ಹೆಂಗೆ ಹೆಂಗೆ ಸಿಗ್ತಾವೆ ಹಂಗಂಗೆ ಅಪ್ಲೋಡ್ ಮಾಡಿ ನೀವು ಹಾಕೀನಿ. ಸೊ ನೋಡಿರಿ ಎಲ್ಲರೂ ಮೆಹಂದಿ ಹಚ್ಕೊಂಡು ಎಷ್ಟು ಚಂದ ಹಚ್ಕೊಂಡಾರ, ಎಷ್ಟು ಚಂದ ಕಾಣತ್ತಾರ. ಇದು ನೋಡಿರಿ ಮೆಹಂದಿ ಪ್ಲೇಟ್ ಎಷ್ಟು ಮೇಕ್ ಡೆಕೋರೇಷನ್ ಮಾಡಿದ್ದೀವಿ ನೋಡಿರಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬರೋಣ ಒಂದು ಖುಷಿನೇ ಬೇರೆ ಗೈಸ್. ಫುಲ್ ಮನೆ ಎಲ್ಲ ತುಂಬ ಬಿಡ್ತದಲ್ಲ, ಚಂದ ಅನಿಸ್ತದ ಗೈಸ್. ಎಲ್ಲರೂ ಇರ್ಬೇಕು, ಸೊ ಮೆಹೆನ್ ಮ್ಯಾರೇಜ್ ಫಂಕ್ಷನ್ನಾಗರೆ ಎಲ್ಲರೂ ಎಷ್ಟು ಜನ ಇದ್ರೂ ಕಮ್ಮಿನೇ ಗೈಸ್, ಅಷ್ಟು ಚಂದ ಅನಿಸ್ತೈತೆ. ಭಾಳ ಜನ ಇದ್ರೆ ಎಲ್ಲ ಫಂಕ್ಷನ್ಸ್ ಫುಲ್ ಮಸ್ತ್ ಮಜಾ ಮಾಡ್ತೀವಿ, ಎಂಟರ್ಟೈನ್ಮೆಂಟ್ ಮಸ್ತ್ ಫುಲ್ ನಕ್ಕೋತಿರ್ಬೋದು ಎಲ್ಲ ಫಂಕ್ಷನ್ನಾಗ. ಭಾಳ ಅಂದ್ರೆ ಭಾಳ ಮಸ್ತ್ ಮಜಾ ಆಯ್ತು. ಮೆಹಂದಿ ಎಲ್ಲ ನೋಡ್ರಿ, ಫೋಟೋಶೂಟ್ ಎಲ್ಲ ದಾದನ ಜೊತೆ ಅದು ಎಲ್ಲ. ಅವ್ನಿಗೆ ಸಾಕಾಗೈತಿ, ಎಷ್ಟು ತೆಗಿತೀರಿ ಬಿಡ್ರಿ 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 ಅಂತ ಅನ್ನತ್ತದ ನೋಡ್ರಿ ಗೈಸ್. ನನ್ನ ಲಾಸ್ಟ್ ನನ್ನ ಹ್ಯಾಂಡಿಗೆ ಅಷ್ಟು ಮೆಹಂದಿ ಹಾಕೊಳ್ಳೋದಾಯ್ತು, ಅದು ಡಾಟ್ ಡಾಟ್ ಇಟ್ಕೊಂಡು ಎಲ್ಲ. ಇವತ್ತಿನ ವ್ಲಾಗ್ ಇಷ್ಟಿತ್ತು, ಎಲ್ಲ ಅಪ್ಲೋಡ್ ಮಾಡೀನಿ. ಹೋಪ್ ಸೊ ನಿಮಗೆ ಲೈಕ್ ಹಾಕದ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ ಗೈಸ್. ಬಾಯ್ ಗೈಸ್, ಸಿಗುಮ್ ಹೊಸ ವೀಡಿಯೋ ಜೊತೆ ಆದಷ್ಟು ಜಲ್ದಿನೇ. ಈಗ ನೋಡ್ರಿ ಎಲ್ಲ ಮನೆಯೊಳಗಿನ ಫಂಕ್ಷನ್ಸ್ ಮುಗಿದು, ಅಂದ್ರೆ ಇನ್ನೂ ಒಂದು ಐದು ಗೈಸ್ ಒಳಕಲ್ ಪೂಜೆ, ಅದು ಒಂದು ಹಾಕ್ತೀನಿ. ಅದು ಮುಗ್ಯಾನ ಆದಷ್ಟು ಜಲ್ದಿನೇ ಹಾಲ್ನಾಗ ಮದ್ವೆ ಒಳಗೆ ಏನೇನು ಆಗದಂತ ಹೇಳಿ ಅದನ್ನೂ ಎಲ್ಲ ಶೇರ್ ಮಾಡೋಕೆ ಟ್ರೈ ಮಾಡ್ತೀನಿ. ಸೊ ಸ್ಕಿಪ್ ಮಾಡಬೇಡ್ರಿ. ಬಾಯ್ ಗೈಸ್, ಸಿಗುಮ್ ಹೊಸ ವೀಡಿಯೋ ಜೊತೆ ಆದಷ್ಟು ಜಲ್ದಿನೇ. ಬಾಯ್. ಸೊ ಇವೆಲ್ಲ ನೋಡ್ರಿ ಗೈಸ್, ಕ್ಯಾಂಡಿಡ್ ಪಿಕ್ಸ್ ಅದಾವ ಒಂದೊಂದು ಸ್ವಲ್ಪ ಇದ್ರೊಳಗೆ ಎಷ್ಟು ಚಂದ ಬಂದಾವ. ನಾನೇ ಈಗ ನೋಡ್ರಿ ಲಿಟ್ರಲಿ ಭಾಳ ಅಂದ್ರೆ ಭಾಳ ಖುಷಿ ಆಗೇನಿ. ಇದು ನೋಡ್ಬಹುದು ನೀವು ಎಷ್ಟು ಮಸ್ತ್ ಬಂದದ ಕ್ಯಾಂಡಿಡ್ನ. ಆ ಕಡೆ ಎಲ್ಲ ನೋಡತ್ತೀನಿ ಎಷ್ಟು ಚಂದ ಕ್ಲಿಕ್ ಮಾಡ್ಯಾರ ನಮ್ಮ ದಾದಾಗೋಳ. ಸೊ ಇದೆಲ್ಲ ಫೋಟೋಸ್ ಕ್ಲಿಕ್ ಅದು ಮಾಡಿದ್ದು ನಮ್ಮ ಸರ್ವೇಶ್ ದಾದಾ. Thank you so much ದಾದಾ. ಇದು ಒಂದೆಲ್ಲ ವೀಡಿಯೋಸ್ ಮಾಡಿದ್ದು ಸರ್ವೇಶ್ ದಾದಾನೇ. ಒಂದು ಸ್ವಲ್ಪ ಸಮೂ ಮಾಡೋಣ ಸ್ವಲ್ಪ ದಾದಾ ಫೋಟೋಸ್ ಎಲ್ಲ all credit goes to Sarvesh ದಾದಾಗೆ.